ಮಾಡುವಾಗೈತೆ ಹಂಗೇನಿ, ಎಂತ ಮಾಡುವಾಗೈತೆ, ಗಟ್ಟಿ ಮಾಡಾಗೈತೆ ಹಂಗೇನಿ. ಸೌದೆ ಅವನ್ನೆಲ್ಲನ ಒಳಕ್ಕಿಕ್ಕೆಬೇಕಾಗಿತ್ತು. ಅಮ್ಮಣೇ, ಅಮ್ಮಣೇ, ಏ ಗಿರ್ಜಮ್ಮ, ಗಿರ್ಜಮ್ಮ, ಬಾರೆ, ಸೌದೆ ಒಳಕ್ಕಿಕ್ಕೆ ಬಾ, ಮಾಡುವಾಗೈತೆ. ಸೌದೆ ಮುಸ್ರೆ ಬಟ್ಟೆಗಳು ಅವನ್ನೆಲ್ಲ ತಕೊಂಡು ಒಳಕ್ಕಿಕ್ಕೆ ಬಾ, ಬಟ್ಟೆಗಳೆಲ್ಲ ತಕ ಹಸಿಕೆ ನೋಡಿ ಎಂತ ಮಾಡುವಾಗೈತೆ ಹಂಗೇನಿ. ಬರ ಪರ ಪರಪ್ಪ, ಸೌದೆ ಎಲ್ಲ ಒಳಕ್ಕಿಕ್ ಬಾ. ಸಿಪ್ಪೆ ಮಟ್ಕೂನು ನಾಳೆ ನೀರು ಕಾಸಕ್ಕೆ ಸಿಪ್ಪೆ ಮಟ್ಟೆ ಬೇಕು, ಟಾರ್ಪಲ್ ತಂದು ಒತ್ಸು. ಬಾ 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 ರತ್ನ. ಏನತ್ತೆ, ಯಾಕೆ ಕರ್ದಿದ್ದು? ಬಾರಮ್ ತಾಯಿ, ನೋಡಿ ಅಂತ ಗಟ್ಟಿ ಮಾಡಾಗೈತೆ. ಫಸ್ಟ್ ಸೌದೆನೆಲ್ಲ ತಗೊಂಡೋಗಿ ಒಳಕ್ಕಿಕ್ಕೆ ಬಾ ಇಲ್ಲಿ ಮುಂಚೆಗೆ. ಆಮೇಲೆ ಮುಸ್ರೆ ಬಟ್ಟೆಗಳು, ಆ ಬಟ್ಟೆಗಳು ಫಸ್ಟ್ ಬಟ್ಟೆಗಳು ಒಳಕ್ಕೆ ಹಾಕು. ಎಲ್ಲನ ಅಲ್ಲಿ ಹಾಕು, ನಾನು ಮಡಿಸ್ತೀನಿ. ಆಮೇಲೆ ಸೌದೆ ಒಳಕ್ಕಿಕ್ಕೆ. ಸೌದೆ ಬೇಕು. ಆಮೇಲೆ ತಿರ್ಮೆ ಅಂದರೆ ಒಲೆ ಅಡುಗೆ ಮಾಡೋಕ್ಕಾಗಲ್ಲ, ಒಟ್ಟು ನೆಂದರೆ ಉರಿಯಲ್ಲವು. ಬಾ, ಒಳಕ್ಕಿಕ್ಕೆ ಬಾ ಮುಂದಾಗಿ. ನೆಲ್ ಬರುತ್ತೆ ಹೇಳತ್ತೆ, ಮಳೆ ಬರಲ್ಲ, ಮಾಡುವಾಗ ಮಾಡುವಾಗ ಅದೇ ಹೋಗುತ್ತೆ. ಏ ಇಲ್ಲ ಕಣೆ, ಎಂತಾಟ ಮಾಡುವಾಗೈತೆ ನೋಡಿ, ಗಟ್ಟಿ ಮಾಡಾಗೈತೆ. ಬರುತ್ತೆ ಇವತ್ತು, ಚೆನ್ನಾಗಿ ಬರುತ್ತೆ. ಇವತ್ತು ಬಿಸಿಲು ಬೇರೆ ಚೆನ್ನಾಗಿ ಕಾಯ್ತು, ಬೋಲು ಹಂಗೆ ಸೆಕೆ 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 ಆದಂಗೆ ಆತು. ಬತ್ತೈತೆ ಬತ್ತೈತೆ. ಮುಂದಾಗೆ ಸೌದ್ಗಳನ್ನ ಅವನ್ನೆಲ್ಲ ರಪ ರಪ ಒಳಕ್ಕೆ ಇಕ್ಕೇಳಮ್ಮ. ನಡಿ ನಡಿ ನಡಿ, ಇಕ್ಕ ನಡಿ. ಹಾ ಪುಟ್ಟಕಯ್ಯ, ಸುಮ್ನಿರತ್ತ. ಏನ್ ಪರದಾಡ್ತೀಯ? ಇವ್ ಹೆಂಗಸ್ರು ಪರದಾಡತ್ ಕರ್ದ ಮಳೆ ಹೋಗುತ್ತಮ್ಮ. ಮುಸ್ರೆ ಬಟ್ಟೆ ತಾಕ, ಬಟ್ಟೆ ತಾಕ, ಇನ್ನೊಂದಿಟ್ಟು ಮಾಡುವಾಗಕ್ಕಿಲ್ಲ. ಹೆಂಗಸ್ರಿ ಪರದಾಡ್ತಾರಲ್ಲ, ಅದಕ್ಕೆ ಹೋಗುತ್ತೆ ಅನ್ಸುಡ್ಗೋಣ ಮಳೆ ಅಮ್ಮಂಗಾಗುತ್ತೆ ನನಗೆ. ಹೇಳತ್ತ, ಅದ್ಯಾಕಂಗ್ ಪರದಾಡ್ತೀಯ? ಏನ್ ಅಂದ್ರೆ ಗ್ಯಾಸ್ ಐತಲ್ಲ, ಅದ್ರಾಗ ಅಡ್ಗೆ ಮಾಡು. ಏನಮ್ಮ ತಾಯಿ ಹೆಂಗೇನಿ ಸೌದೆ ಇಕ್ಕ ಬಟ್ಟೆ ತಕ್ಕ. ಅಯ್ಯೋ, ಹೆಂಗಸ್ರೊಂದು ಪರದಾಡ್ತಾರೆ ಏನ್ ಬೇಡಮ್ಮ ತಾಯಿ. ಈ ಮುದುಕರು, ಹೆಂಗಸ್ರು ಪರದಾಡೋದ್ ಕರ್ದ ಹೋಗುತ್ತೆ ಮಳೆ, ಬರೋದೇ ಇಲ್ಲ, ಗಟ್ ಮಾಡುವಾಗುತ್ತೆ ದಿನಾನ ಹಿಂಗೆ. ಇವ್ ಹೆಂಗಸ್ರು ಎರಡ ನೀನ್ ಎಲ್ಲ ಕಿಕ್ಕಿದಂಗೆ ಬಂತು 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 ಅಂತ ಹೇಳಿ ಎಲ್ಲ ಒಳ ಕಿಕ್ಕೆ ಮಕ್ಕ ಹೋಗ್ತಾರೆ, ಅದೇ ಹೋಗುತ್ತೆ. ಏ ಲಸ್ಮಕ್ಕ, ಇವತ್ತು ಬಂದೇ ಬರುತ್ತೆ ಕಣೆ, ನೋಡಲ್ಲ ಹಂಗೆ ಹೆಂಗ್ ಮಾಡುವಾಗೈತಿ, ಕರ್ರು ಕಾಣುತ್ತಂಗೆ ಮಾಡ, ಬಂದೇ ಬರುತ್ತೆ ಇವತ್ತು ಲಸ್ಮಕ್ಕ. ಬರ್ಲಿ ಬಿಡಿ, ನೆಂದ್ರು ನೆನಿತ ಮಳೆ ಬಂದ್ರೆ ಸಾಕು ಅಂತ ಜನ ಕಾತ್ಕೊಂಡೈತಿ. ನೀನು ಮುಸ್ರೆ ಬಟ್ಟೆ ನೆನಿತಾವೆ, ಸೌದ್ ನೆನಿತಾವೆ ಅಂತ ನೀನ್ ಪರದಾಡೀರಿ. ಬಂದ್ರು ಬರುತ್ತೆ ಏನು ಸಣ್ಣ, ನೆಂದ್ರು ನೆನಿತಾವೆ, ಸೌದೇನು ಗ್ಯಾಸ್ನ ಮಾಡ್ಕೊಂಡು ಉಂಡ್ರಾತ್, ಮಳೆ ಬಂದ್ರೆ ಸಾಕಪ್ಪ ಅಂತ ಜನ ಕಾಯ್ತೈತಿ. ತುದ್ಗಾಲ ನಿಂತ್ಕೊಂಡೈತೆ ಮಳೆಗಾಗಿ ಕಾತ್ಕೊಂಡ್ ಜನ. ದಿನಾ ಮ್ಯಾಕ್ ನೋಡಿ ನೋಡಿ ರೈತರಿಗೆ ಅಡಿಕೆ ಗಿಡ ಇಕ್ಕಿರೋರು ಕಣ್ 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 ಬಿಡ್ತಾ ಇದಾರೆ, ಬಂದ್ರೆ ಸಾಕಪ್ಪ ಅಂತ. ಈ ಜನಗಳು ಮ್ಯಾಕ್ ಹಿಂಗೆ ಆಗಲೆಲ್ಲ ನೋಡೋದ್ ಕರ್ದ ಜನಗಳು ಕಣ್ ಕಿಸ್ರಿಗರ್ದ ಅದು ಅದೇ ಹೋಗುದು ಬಂದಿರೋದು. ಎಲ್ಲ ತಲೆ ಎತ್ಕೊಂಡು ಹಿಂಗೆ ನೋಡ್ತಿರ್ತಾರೆ, ಬಂತು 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 ಅಂತ, ಅದು ಬರೋದೇ ಇಲ್ಲ. ಇವತ್ತು ಬಂದ್ರು ಬರ್ಬೋದಮ್ಮ ಲಸ್ಮಕ್ಕ, ಚೆನ್ನಾಗಿ ಮಾಡ್ದಾಗೈತೆ ಅಲ್ಲೇ. ಏ ಸುಮ್ನಿರ್ರಿ ತಾಯಾರ, ಎಲ್ಲಾರು ಮ್ಯಾಕ್ ಯಾಕೆ ನೋಡ್ತೀರಾ? ಸುಮ್ಮನೆ ನೋಡಬಾರ್ದು ಮಾಡಾನ, ಸುಮ್ಮನಿರ್ಬೇಕು. ಈ ಮುದುಕರು ಸುಮ್ಮನಿರಲ್ಲ ಕಣಮ್ಮ. ಏ ನಿಮ್ ಬಾಯಿ, ಏನ್ ಮ್ಯಾಕ್ ನೋಡೋದು, ಆಗ್ಲೆಲ್ಲ ಮಳೆ ಬರುತ್ತೆ ಮಾಡುವಾಗುತ್ತೆ ಎಂಬುದು. ಬಂದ್ರು ಬರುತ್ತೆ ಅನ್ಕಮಲ್ಲ, ಸುಮ್ಮನಾಗಲ್ಲ. ಮ್ಯಾಕ್ ನೋಡ್ ನೋಡ್ ಅರ್ಧ ಮಳೆ ಬರ್ದಂಗ್ ಮಾಡ್ತೀರಿ ನೀವು. ಏ ಹೇಳಪ್ಪ, ಬರುತ್ತೆ ಬರುತ್ತೆ ಅಂದ್ರೆ ಅದು ಬರೋದೇ ಇಲ್ಲ, ಅದೇ ಹೋಗುತ್ತೆ. ಅಯ್ಯೋ, ನಮ್ಮ ಅತ್ತೆ ನೋಡ್ಬೇಕು ಲಸ್ಮಕ್ಕಯ್ಯ, ಒಂದು ಈಟ್ ಮಾಡ್ಬೇಕಿಲ್ಲ. ಬಾರೆ ಗಿರ್ಜಮ್ಮ, ಮಳೆ ಅಲೆ ಮಾಡುವಾಗೈತೆ, ಟಾರ್ಪಲ್ ಹಾಕು ಸೌದೆ ಮೇಕೆ, ಸಿಪ್ಪೆ ಮಟ್ಟೆ ಎಲ್ಲ ನೆನಿತಾವೆ, ಸೀಪೆ ಮಟ್ಟೆ ಮ್ಯಾಗ ಟಾರ್ಪಲ್ ಹಾಕು, ಮುಸ್ರೆ ಬಟ್ಟೆ ತಕ್ಕ, ಬಟ್ಟೆಗಳು ತಕ್ಕ. ಅಯ್ಯೋ, ನೋಡ್ಬೇಕು, ಗವಾಕ್ಷಿ ಮುಚ್ಚು, ಗವಾಕ್ಷಿ ಸೋರುತ್ತೆ. ಅಯ್ಯೋ, ನಮ್ಮ ಅತ್ತಿ ಪರ್ದಾಡತ್ ಕರ್ದ, ನಮ್ಮ ಅತ್ತೆ ಪರ್ದಾಡತ್ ಕರ್ದ ಹೋಗುತ್ತೆ ಅಮ್ಮಂಗ ಕಣ ಲಸ್ಮಕ್ಕ ಏನ ನಿಮ್ಮ ಮಳೆ. ಹ್ಞೂ, ಹೇಳತ್ತ ಈ ಪುಟ್ಟಕ್ಕ ಏನ್ ಪರ್ದಾಡ್ತಾಳೆ ಹಂಗೇನಿ? ಸುಮ್ಮನಿರಕ್ಕಾಗಲ್ವೇ? ಮಾಡ್ಯಾಕ್ ಮಾಡ್ತೀನಿ ನೀನು ಆಗ್ಲಲ್ಲಿ ತಾಲಿ ಎತ್ಕೊಂಡು? ಏ, ಹೇಳು, ಮಳೆ ಬರ್ಲಿ ಅಂತ ಜನ ಕಾತ್ಕೊಂಡವ್ರೆ, ನೀನ್ ನೋಡಿ ನೋಡಿ ಅರ್ಧ ಮಳೆ ಬರ್ದಂಗೆ ಮಾಡ್ತೀಯ. ಏ ಲಸ್ಮಕ್ಕ, ಬೋರದು ಬೋರುತ್ತೆ ಅಲ್ಲ, ದಿನ ಮಾಡುವಾಗುತ್ತೆ ಅಲ್ಲಿ ಬೋರುತ್ತೆ ಮಂಗಾಗುತ್ತೆ, ತವ ತುಟ್ರುಸು ತಂಗೇನೆ ಬೋರದೇ ಇಲ್ಲ. ಹ್ಞೂ, ಎರಡನಿ ನೆಲಕ್ಕೆ ಇಕ್ಕುತ್ತಿ ಬರುತ್ತಪ್ಪ. ಇವಾಗ ಯೋಟನ ತಪ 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 ಹನಿ ಬೀಳ್ತಾವೆ, ಬರೋದೇ ಇಲ್ಲ, ಅದೇ ಹೋಗುತ್ತಿ. ತುಟ್ರುಸು ತಂಗೆ ಯಾಕ ಮಳೆ? ಹೇಳ್ತೀನಲ್ಲ, ನಿಮ್ಮಂಥರೆಲ್ಲ ಪರ್ದಾಡಕ್ಕೆ ಹೋಗುತ್ತೆ ಮಳೆ. ಸುಮ್ಮನಿರ್ಬೇಕು, ಪರ್ದಾಡಬಾರ್ದು. ಬೆಂಗಳೂರಾಗ ಅಲ್ಲೂ ನೋಡಿ ಮಸ್ತ್ ಮಳೆ ಬರುತ್ತಂತೆ. ಅಲ್ಲಿ ಯಾರೂ ಮಾಡ ಪಾಡ ನೋಡಕ್ಕಾಗಲ್ಲ, ಮಾಡುವಾಗೈತೆ ಹೆಂಗೆ ಏನು ಅಂತ. ಬರೀ ಕೆಲ್ಸಕ್ಕೆ ಹೋಗ್ತಾರೆ, ಮನೆಗೆ ಬರ್ತಾರೆ, ಕೆಲ್ಸಕ್ಕೆ ಪಲ್ಸಕ್ಕೆ ಎಲ್ಲ ಫ್ಯಾಕ್ಟ್ರಿಗೆ ಹೋಗ್ತಾರೆ. ಇಲ್ಲ ಹಂಗಲ್ಲ, ಸುಮ್ಮನೆ ಮಳೆ ಬರುತ್ತೆ, ಮಳೆ ಬರುತ್ತೆ, ಮಾಡುವಾಗೈತೆ, ಸೌದಳ ಕಿಕ್ಕೆಬೇಕು, ಬಟ್ಟೆ ಬಟ್ಟೆ ತಕ್ಕಬೇಕು, ಅದನ್ನ ವರ್ಣ ಮಾಡ್ಕೋಬೇಕು, ಗಬಾಕ್ಷಿ ಮುಚ್ಕೋಬೇಕು ಅಂತ ಹೇಳಿ ಮ್ಯಾಕ್ ನೋಡಿ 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 ನಮ್ಮ ಹಳ್ಳಿಗಳೊಳಗೆ ಬರೋದೇ ಇಲ್ಲ ಮಳೆ. ಅಲ್ಲಿ ಬೆಂಗಳೂರಾಗ ಯಾರು ಮಾಡ ನೋಡ್ತಾ ನಿಂತ್ಕೊಂಬದೇ ಇಲ್ಲ, ಅದಕ್ಕೆ ಅಲ್ಲಿ ಬರುತ್ತೆ. ಯಾತ್ ಲಸ್ಮಕ್ಕಯ್ಯೋ, ಮಾಡುವಾಗ ಹಿಂಗ್ ನಿಂತ್ಕೊಂಡು ಹಿಂಗ್ ಮಾತಾಡ್ತಾ ಇದ್ದೀರಾ? ಹಂಗೆ ಗಟ್ ಮಾಡಾಗೈತಿ, ಯಾಕೆ ಹಿಂಗ್ ನಿಂತ್ಕೊಂಡಿದ್ರು ಓಣೆಗೆ? ಏ ಹೇಳತ್ತ, ಇವಳು ಗೌರಮ್ಮ ಒಬ್ಳು ಮಾನ ಮರ್ಯಾದೆ ಇಲ್ದಾಳ್. ಏನಂಗೆ ಅಲ್ಲಿ ಸುರಿತೈತೆ ಮಳೆ ಬಂದು, ಅಲೆ ಒಯ್ತಾ ಒಯ್ತೈತೆ ಮಂಗಾಡ್ತಾಳೆ. ಮಾಡುವಾದ್ರೆ ಏನಾಗುತ್ತೆ ನಿನ್ಕಮಕ್ಕಿ? ಈಗ ಈ ಹೆಂಗಸ್ರಿಗೆ ಇಂಥದ್ ಕರ್ದ ಬರಲ್ಲ ಕಣೆ. ಏ ಹೇಳತ್ತ, ಮಾಡುವಾಗೈತೆ ಅಂತ ಒಳಕ್ಕೆ ಹೊಕ್ಕೆಮದು, ಎಲ್ಲ ರಪ ರಪ ತೆಗ್ದಿಕ್ಕೆಮದು ಒಳಕ್ಕೆ. ನೀನ್ ಮಾಡಕ್ ಕರ್ದ ಬರಲ್ಲ. ಹ್ಞೂ, ಇವಳು ಗೌರಮ್ಮ ನೋಡಿ ಹಂಗೆ ಹೇಳ್ತಾಳೆ, ಮಾಡುವಾಗೈತೆ ಓಣೆಗೆ ನಿಂತ್ಕೊಂಡು ಮಾತಾಡ್ತೀರ ಅಂತಾಳೆ. ಏನ್ ಹಂಗೆ ಸುರಿತೈತೆ ಮಳೆ ಅಮ್ಮಂಗೆ? ಅಲ್ಲ, ಮಾಡುವಾಗಿತ್ತಲ್ಲ, ನಾನು ಆಮೇಲೆ ಮಳೆ ಬಂದ್ರೆ ನೆನಿತೀರೇನೋ ಅಂತ ಹೇಳಿ. ಬಿಡು, ನೆಂದ್ರೆ ನೆನಿತೀವಿ, ಏನ್ ಮೊಳಕೆ ಹಾಕ್ತೀವಿ? ನೀನ್ ನೆಂದೆಟ್ಕಿನಿ, ನೀನ್ ಮೊಳಕೆ ಹೊಡಿತೀವಿ ನಾವೇನು? ನೆಂದ್ರೆ ನೆನಿತೀವಿ. ಹಾ, ಮಳೆ ಬಂದ್ರೆ ಸಾಕಪ್ಪ ಅಂಬುತ್ತಂಗೆ ಜನ ಬಾಯ್ ತೆರ್ಕೊಂಡೈತೆ. ಹ್ಮ್, ಅಡಿಕೆ ಗಿಡಗಳು ಇಕ್ತಾರೆಲ್ಲ, ನಾ ಮ್ಯಾಕು ಕೆಳಕು ಮ್ಯಾಕು ಕೆಳಕು ನೋಡ್ತಾ ಇದ್ದಾರೆ. ಹ್ಮ್, ಮಳೆ ಬಂದ್ರೆ ಸಾಕಪ್ಪ ಅಂತ ಹೇಳಿ, ಏನ್ ನೆಂದ್ರೆ ನೆನಿತೀವಿ, ಏನಾಗಲ್ಲ. ನೀನ್ ನೆಂದೆಟ್ಕೆ ನಾವೇನ್ ಮೊಳಕೆ ಹೊಡೆದು ಬಿಡ್ತೀವಿ ನಮ್ಮಂಗೆ ಹೇಳ್ತಾಳೆ ಇವಳು ಗೌರಮ್ಮ. ಮಸ್ತಾಗಿ ಅಡಿಕೆ ಗಿಡ ಇಕ್ಕ್ಯಾವ್ ಕಣೆ ಲಸ್ಮಕ್ಕ, ಹಂಗೆ ಕೆಂಪು ಆಗ್ಯಾವೆ ಅಡಿಕೆ ಗಿಡಗಳೆಲ್ಲನ. ಹ್ಞೂ, ಹೇಳತ್ಲಾಗೆ ಯಾಕ ಮಳೆನೇ ಬಗ್ಗಂಗಿಲ್ಲಮ್ಮ. ಎಲ್ಲನ 1 ಇಂಚು 1.5 ಇಂಚ್ ನೀರು ಬಿದ್ದಾರೆ ಎಲ್ಲನ. 1 ಎಕರೆ ಇರ್ಲಿ ಹೇಳು, ಬೋರ್ ಹಾಕಿಸ್ತಾರೆ. 1 ಇಂಚು 1.5 ಇಂಚು ನೀರು ಬಿದ್ದರೆ ಅಡಿಕೆ ಗಿಡ ಇಕ್ತಾರೆ. ಹ್ಞೂ, ಅಡಿಕೆ ಗಿಡ ಇಕ್ಕಿದೀವಲ್ಲ ಅಂತ ಹೇಳಿ ಎಲ್ಲನ ನೋಡ್ತಾರೆ ಮ್ಯಾಕು ಕೆಳಕ್ಕೂ. ಏನು ಮಾಡೋಣ, ನಮ್ಮ ಅಡಿಕೆ ಗಿಡ ಮಸ್ತಾಗಿ ಇಕ್ಕೇವ್ರಿ ನೋಡಿ, ಹಂಗೆ ಒಟ್ಟು ರೀತೈತಿ, ಹಂಗೆ ಕೆಂಪಗಾಗ್ಯಾವ ಅಡಿಕೆ ಗಿಡಗಳೆಲ್ಲ ಹೇಳತ್ತ. ಹ್ಞೂ, ಹಿಂಗೆ ಮಳೆ ಹೋದ್ರೆ ಏನು ಯೋಸ್ ನೀರು ಇಕ್ಕಿರುನು ಏನು ಮಾಡಕ್ಕಲ್ಲ. ಸುಳಿಗೆ ನೀರು ಬಿಡಬೇಕು ಮರ ಗಿಡಗಳಿಗೆ, ಸುಳಿಗೆ ನೀರು ಬಿದ್ರೇನೆ. ಹ್ಞೂ, ಮಳೆ ಬರ್ಲಿ ಗಿಡಗಳು ಹೆಂಗೆ ಹಂಗೆ ತಣ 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 ಅಂತವೆ ಹಂಗೇನಿ. ಹ್ಞೂ, ನೀರು ನಾ ಬುಡಕ್ಕೆ ಯೋಸೋಯ್ದ್ರೂ ಏನು ಅಷ್ಟೇನಿ. ಹ್ಞೂ, ಅವು ಮ್ಯಾಲಿಂದನ ಬುಡಕ್ಕೆ ಸುಳಿಗೆ ನೀರು ಬಿಡ್ಬೇಕು. ಸುಳಿ ಬಿದ್ರೇನೆ ಮರ ಗಿಡಗಳು ಆವಾಗ ತಂಪುನು ಆಗೋದು.
ದಿನ ಬರೋದೇ ಇಲ್ಲ. ಬೆಂಗಳೂರಾಗ ಹಂಗೇನೆ ದಿನಾ ಬರುತ್ತಂತೆ ಕಣ್ ಲಸ್ಮಕ್ಕಯ್ಯ. ಹ್ಞೂ, ನಮ್ಮ ಹುಡುಗರು ಯಾವನ ಫೋನ್ ಮಾಡ್ತಾವಲ್ಲ, ಹಂಗಂತವಿ, ಯಾಕ ಇಲ್ಲಿ ಬತ್ತೈತ ಕಣೇ, ದಿನಾ ಬತ್ತೈತೆ, ನಾವು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ಬಿಡೋದೇ ಇಲ್ಲ ಅಂತ ಫೋನ್ ಮಾಡಿದ್ಲು ನೆನೆ ದಿನ. ನೋಡಮ್ಮ, ಅಲ್ಲಿ ಏನು ತಿನ್ಬೇಕು ಬರುತ್ತೆ ಬೆಂಗಳೂರ ಮಳೆ ಅಮ್ಮಂಗಾಗುತ್ತೆ ನನಗೆ. <laughs> ಅಲ್ಲಿ ಯಾರು ಮಾಡ ನೋಡಲ್ಲ ಗೌರಮ್ಮ, ಸುಮ್ಮನೆ ಹೋಗ್ತಾರೆ, ಮಾಡುವಾಗೈತೆ ಮಳೆ ಬರುತ್ತೆ ಅಂತ ಆತ ತಲೆ ಕೆಡಿಸಿ ಮಲ್ಲ. ನಮ್ಮ ಹಳ್ಳಿಗೆ ಬಗ್ಸಿರ್ತಾರೆ, ಮಳೆ ಬರುತ್ತೆ ಇವತ್ತು, ಹೆಂಗ ನೀರು ಇಕ್ಕ ತಪ್ಪುತ್ತೆ ಅಡಿಕೆ ಗಿಡಗಳಿಗೆ, ಅಡಿಕೆ ಗಿಡಗಳು ಹೆಂಗ ಚೆನ್ನಾಗಿ ಆಗ್ತವೆ, ಮಳೆ ಬಂದ್ರೆ ಸಾಕಪ್ಪ ಅಂತ ಹೇಳಿ ಕಾದಿರ್ತಾರೆ ನಮ್ಮ ಹಳ್ಳಿಗೆ. ಅಲ್ಲಿ ಯಾರು ಕಾದ್ಕೊಂಡಿರಲ್ಲ, ಅವ್ರು ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಮಳೆ ಬಂದ್ರೇನು ಬಿಟ್ರೇನು ಅಂತಾರೆ. ಅಲ್ಲೇ ಬೆಂಗಳೂರಾಗ ಯಾರು ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಇಲ್ಲಿ ಕಾದ್ಕೊಂಡಿರುತ್ತಲ್ಲ ಒಳ್ಳೆ ಜನ, ಕಾಯಿಸಿ ಕಾಯಿಸಿ ಕಾಯಿಸಿ, ಏ ನಾನು ಬರಲ್ಲ, ನೀವು ಕಾಯ್ತಾ ಇರ್ರಿ ಅಂತೇಳಿ ಅದೇ ಹೋಗುತ್ತೆ, ಮಾಡುವಾಗುತ್ತೆ, ಬರುತ್ತೆ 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 ಅಂತ ನೋಡ್ತಿರ್ತಾರೆ ಎಲ್ಲಾನ. ಅಲ್ಲಿ ಇಲ್ಲಿ ಗಂಡಸರು ಬಸ್ ಸ್ಟ್ಯಾಂಡಾಗೆಲ್ಲ ಕುಕ್ಕೊಂಡಿರೋರು, ರೋಡ್ಗಳಿಗೆಲ್ಲ ಗಂಡಸರು ಕುಕ್ಕೊಂಡಿರ್ತಾರಲ್ಲ, ಅವರು ಮಾತಾಡ್ತಿರ್ತಾರೆ, ಏ ಇವತ್ತು ಬರುತ್ತೆ ಬಿಡು, ಇವತ್ತು ಬರುತ್ತೆ ನೋಡಿ, ಅಂತಟ ಮಾಡುವಾಗೈತಿ, ಏ ಇವತ್ತು ಅಂತಿಂತ ಮಾಡಿ ಬರಲ್ಲ ಬಿಡು ಅಂತಾರೆ, ನೋಡ್ತಿರ್ತಾರೆ. ನೀವು ಕಾಯಿರಿ ಕಾಯಿರಿ, ಚಂದ ಕಾಯಿರಿ, ನಾನು ಬರೋದಿಲ್ಲ ಅಂತ ಅದೇ ಹೊರಟೋಗ್ಬಿಡುತ್ತೆ. <laughs> ಬಗ್ಸಿದ್ ಯಾವ್ದು ಆಗಲ್ಲ ಅಲ್ಲೇನ್ ಲಸ್ಮಕ್ಕ? ಏನಾಗ್ಲಿ ನಾವು ಬಗ್ಸಿ ಬಾಳೆಹಣ್ಣು ತಿನ್ಬೇಕಂತ ಹೋದ್ರೆ ಯಾವ್ದು ಆಗಲ್ಲ ಅಂತಾರಲ್ಲ, ಆಗ ಹಂಗೆ ನಾವು ಬಗ್ಸಿದ್ ಯಾವ್ದು ಆಗಲ್ಲ, ಬಗ್ಸಿದ್ ಯಾವ್ದು ಆಗಲ್ಲಮ್ಮ, ಎಲ್ಲ ದೈವಿ ನಿಚ್ಚೆ. ನಾವು ಮಾಡೋದೆಲ್ಲ ತಾತ್ಕಾಲಿಕ, ಏನಿದ್ರು ಪರಮಾತ್ಮ ಮಾಡೋದು ಮಾತ್ರ ಶಾಶ್ವತ. ನಾವೆಲ್ಲ ಯೋಸ್ ನೀರಿಕ್ತೀವಿ, ನಾವು ತಗೊಂಡೋಗಿ ಟ್ಯಾಂಕರ ಒಡಿಸ್ತೀವಿ ಅಡಿಕೆ ಗಿಡಕ್ಕೆ ಅಂತ ಅಂದ್ರೂ ಇವೆಲ್ಲ ತಾತ್ಕಾಲಿಕ. ಏನಿದ್ರು ಪರಮಾತ್ಮ ದೇವ್ರು ಏನು ಕೊಡ್ತಾನ ಅದೇ ಶಾಶ್ವತ ಕಣಮ್ಮ. ಇವ ನೋಡಿ ಬಿಸಿಲಿಗೆ ನಾವು ಯೋಟು ಇವೆಂಥವು ಫ್ಯಾನು ಅವು ಇವು ಹಾಕ್ಯಂಡ್ರು ತಣ್ಣಗಾಗಲ್ಲ ಜನ್ಮ. ಆದ್ರೆ ದೇವರು ಸ್ವಲ್ಪ ತಂಪು ಮಾಡಿದಾಗ ಗಾಳಿ ಬರುತ್ತಲ್ಲ, ಮರ ಗಿಡಗಳು ಗಾಳಿ ಬೀಸ್ದಾಗ, ಎಂತಾಟ ಗಾಳಿ ಬೀಸ್ದಾಗ ಅವಾಗ ಅವಾಗ ಏನೋ ಒಂಥರ ತಂಪಾಗುತ್ತೆ. ನೀವು ಫ್ಯಾನು ಪಾನು ಹಾಕ್ಯಂಬುದು, ಇವ್ಯಾತ್ರ ಕೂಲರ್ ಹಾಕ್ಯಂಬುದು, ಇವೆಲ್ಲನ ನಾವು ಮಾಡ್ಕೊಂಡಿರೋವೆಲ್ಲನ ಸುಮ್ಮನೆ, ಅವೆಲ್ಲನ ಶಾಶ್ವತ ಅಲ್ಲ. ಸುಮ್ಮನೆ ಅವೆಲ್ಲ ಟೆಂಪ್ರವರಿ ಇದ್ದಂಗೆ ಮನ್ಸ ಮಾಡಿರೋ ಅವೆಲ್ಲನ. ಏನ ಅವಾಗ ಒಂದು ಸ್ವಲ್ಪ ಸೆಲ್ಕಿ ತಡ್ಕೊಂಬಕ್ಕಾಗ್ದಿಲ್ಲ, ಫ್ಯಾನ್ ಹಾಕ್ಯಂಬುದು ಅಷ್ಟೇನೆ. ದೇವ್ರು ಕೊಡೋ ಗಾಳಿ ಬೆಳಕು ಇದೇ ಶಾಶ್ವತ ಕಣಮ್ಮ. ನೋಡು, ಒಂದು ಈಟ್ ಮಾಡುವಾದ್ರೆ ಎಂತಾಟ ತಂಪಾದ ಗಾಳಿ ಬೀಸುತ್ತಲ್ಲ ಲಸ್ಮಕಾಯ. ಆದ್ರೆ ಯೋಸ್ ಫ್ಯಾನ್ ಹಾಕ್ಯಂಡ್ರು ಇಂಥ ಗಾಳಿ ಬೀಸಲ್ಲ. ಮನ್ಸ ಮಾಡೋದು ಯಾವುದು ಶಾಶ್ವತ ಅಲ್ಲ ಅಂತ ಹೇಳಿಲ್ವಿ? ಏನಿದ್ರು ದೇವ್ರು ಏನು ಮಾಡ್ಯಾನ ಅದೇ ಶಾಶ್ವತ. ಲಸ್ಮಕ್ಕ ಎಲ್ಲನ ಚೆನ್ನಾಗಿ ತಿಳ್ಕೊಂಡೈತಿ, ಹೇಳ್ತೈತಿ ಎಲ್ಲಾನ. ಹ್ಞೂನಮ್ಮ, ನಾವೆಲ್ಲ ನೋಡ್ತೀವಲ್ಲ, ಹೇಳ್ತೀವಿ. ಯೋಟೆ ಫ್ಯಾನ್ ಹಾಕ್ಯಂಡ್ರು ಫ್ಯಾನ್ ಆಡ್ತಾ ಆಡ್ತಾ ಇನ್ನೂ ಸೆಕೆ ಆಗುತ್ತೆ. ಆದ್ರೆ ಹೊರಗೆ ಗಾಳಿ ಬೀಸಿರೆ ಎಂತಟ ತಣ್ಣಗಾದಂಗೆ ಆಗುತ್ತೆ. ಮೊನ್ನೆ ದಿನ ನೋಡೊಂದು ಎರಡು ಹನಿ ಬರೋಕ್ಕೆ ಏಟೋ ಒಂದಿಟ್ಟು ತಂಪಾದಂಗೆ ಆತು. ಹಂಗೇನೆ ಈ ಬಿಸಿಲಿಗೆ ಹೊತ್ಕು ಉರಿಯೋಕ್ಕೆ ಒಂದು ಎರಡು ಹನಿ ಬಂದ್ರೆ ಸಾಕಪ್ಪ ಮಳೆ ಅಮ್ಮಂಗಾಗಿತ್ತು. ಇನ್ನನ ನಿಂಗಜ್ಜಿ ಒಂದು ಈಟ್ ಬಂದು ಸುಮ್ಮನಾಗಬಾರ್ದು. ಇನ್ನ ಉರಿಯಾದ್ರಕ್ಕೆ ಒಂದು ಈಟ್ ಬಿದ್ರೆ ಇರುವಲ್ಲ, ಇನ್ನ ದಗಿ ದಗಿ ಆಗುತ್ತೆ. ಚಂದಾಗಿ ಗೊಜ್ಜಳ ಬರ್ಬೇಕು, ದಬ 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 ಮಾಳಿಗೆ ಮ್ಯಾಗಳ ನೀರು ಹರಿಬೇಕು ಎಲ್ಲಾನ. ನೀರು ಹರಿದ್ರೆ ಮಾತ್ರ ಆವಾಗ ತಂಪಾಗುತ್ತೆ ನೋಡಮ್ಮ. ಮಳೆ ಬಂದ್ರೆ ತಂಪಾಗದು, ಜೋರಾಗಿ ಗೊಜ್ಜಳ ಬರ್ಬೇಕು ಮಳೆ. <laughs> ನಮ್ಮ ಹೆಂಗಸ್ರು ಪರ್ದಾಡಕ್ ಅರ್ಧ ಹೋಗುತ್ತೆ ವೀಕ್ಷಕರೇ. ನಮ್ಮ ಹಳ್ಳಿಗಳಾಗ ಹೆಂಗಂದ್ರೆ ಮಳೆ ಬಂದಿಟ್ಟು ಮಾಡುವತ್ತಂದ್ರೆ, ಏ ಸೌದೆ ತೆಗ್ದಿಕ್ಕೇಳ್ರಿ, ಬಟ್ಟೆ ತೆಗ್ದಾಕೇಳ್ರಿ, ಸೌದೆ ಮ್ಯಾಗ ಟಾರ್ಪಲ್ ಹಾಕ್ಲಿ ಅಂತ ಹೇಳಿ ಪರ್ದಾಡ್ತಾರೆ. ಮಾಡುವಾಗೈತೆ ಅಂತ ಗಬ ಸಿಕ್ಕದು. ಹಳ್ಳಿಗಳಿಗೆಲ್ಲನ ಮಾಳಿಗೆ ಮೇಲೆ ಗಬಕ್ಸಿ ಮಾಡಿರ್ತಾರೆ. ಮುಚ್ಚವ ಅವನ್ನೆಲ್ಲನ ಗಬಕ್ಸಿ ಮಾಡಿರ್ತಾರೆ. ಅವನ್ನ ಮುಚ್ಚಕ್ಕೂ ಅದಕ್ಕೂ ಇದಕ್ಕೂ ತಾರಾಡ್ತಾರೆ. ಹಂಗೆ ಮಾಡುವಾಗೈತಿ ಅಂತ ಅದು ಕರ್ದ ಅದೇ ಹೋಗುತ್ತೆ ಮಳೆ ಹೆಂಗಸ್ರು ಪರ್ದಾಡಕ್ಕೆ. <laughs> ನಾನು ಅದಕ್ಕೆ ಹೇಳ್ತಾ ಇನ್ನು ಸುಮ್ಮನಿರ ತಾಯಿರ, ಪರ್ದಾಡ್ಬೇಡ್ರಿ, ಬಂದ್ರು ಬರುತ್ತಂತ ಸಣ್ಣ ಮಳೆ. ಏನು ಸೋದ್ರ ನೆಂದ್ರ ನೆನಿತಾವ ಮಾಡ್ಬೋರ್ಲಿ ಅಂತ ಜನ ಕಾಯ್ತೈತೆ ಅಂತ ಕಾತ್ಕೊಂಡಿದ್ದಿತ್ತಾಗ ಬರಲ್ಲ ಮಳೆ. ಯಾಕಂದ್ರೆ ಇಲ್ಲಿ ನೋಡ್ತಿರ್ತಾರಲ್ಲ ನಮ್ಮ ಹಳ್ಳಿಯಾಗೆ, ಬರೋದೇ ಇಲ್ಲಿ. ಅಲ್ಲಿ ಬೆಂಗ್ಳೂರಾಗ ಯಾರು ನೋಡಲ್ಲ. ಅಲ್ಲಿ ಮಳೆ ಬಂದ್ರಂತ ಏನಂತ ಅವ್ರ ಕೆಲಸ ಕಾರ್ಯಗಳು ಅವ್ರು ಮಾಡ್ಕೊಂತಾರೆ. ಸುಮ್ಮ ಫ್ಯಾಕ್ಟ್ರಿಗಳಿಗೆ ಹೋಗಿ ಏನು ಅವ್ರಿಗೇನು ಏನು ಅನ್ಸಲ್ಲ. ನಮ್ಮ ಹಳ್ಳಿಯಾಗಾದ್ರೆ ನೋಡ್ತಿರ್ತಾರೆ. ಕಾಸು ಕಾಸು ಅದೇ ಹೋಗುತ್ತೆ, ಮಾಡುವಾಗುತ್ತೆ, ಬರೋದೇ ಇಲ್ಲ ಯಾಕನ. ನಿಮ್ಮೂರಾಗೂ ಬಂದೈತೆ ಮಳೆ? ಬಂದಿದ್ರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.